ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಬನ್ನಿ, ಇವತ್ತು ರವೆಯಿಂದ ಟೇಸ್ಟಿಯಾದಂತಹ ಬರ್ಫಿ ಮಾಡುವ ವಿಧಾನವನ್ನು ನೋಡ್ಕೊಂಡು ಬರೋಣ. ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಈಸಿಯಾಗಿರುತ್ತೆ. ಈ ರವೆ ಬರ್ಫಿ ಮಾಡೋದಕ್ಕೆ ಜಾಸ್ತಿ ಏನು ಸಾಮಗ್ರಿಗಳು ಬೇಕಾಗಿಲ್ಲ. ರವೆ, ಸಕ್ಕರೆ, ಏಲಕ್ಕಿ, ಡ್ರೈ ಫ್ರೂಟ್ಸ್, ತುಪ್ಪ, ಜಾಸ್ತಿ ತುಪ್ಪ ಬೇಕು. ಇಷ್ಟಿದ್ರೆ ಸಾಕು, ಟೇಸ್ಟಿಯಾದಂತಹ ಬರ್ಫಿಯನ್ನು ಮಾಡ್ಕೋಬೋದು. ಇವಾಗ ನಾನು 1.5 ಕಪ್ಪಷ್ಟು ಚಿರೋಟಿ ರವೆ ಅಂತಾರಲ್ಲ, ಸಣ್ಣ ರವೆ, ಅದನ್ನು ತುಪ್ಪ ಹಾಕಿ ತುಂಬ ಅಂದರೆ ತುಂಬ ಹೊತ್ತು ಕಡಿಮೆ ಉರಿಯಲ್ಲಿ ಚೆನ್ನಾಗಿ ಹುರಿಬೇಕು. ನಾವು ಎಷ್ಟು ತುಪ್ಪ ಹಾಕ್ತೀವೋ ಅಷ್ಟು ಟೇಸ್ಟು ಚೆನ್ನಾಗಿ ಬರುತ್ತೆ ಈ ಬರ್ಫಿಗೆ. ನಾನೀಗ ಹುರಿತಾ ಇದ್ದೀನಿ ನೋಡಿರಿ. ಕೈ ಮಾತ್ರ ಬಿಡಬಾರ್ದು, ಕೈ ಬಿಟ್ಟರೆ ತಳ ಸೀದುವಂತಹ ಸಾಧ್ಯತೆ ಇರುತ್ತೆ. ಹಾಗೆ ತುಪ್ಪ ಹಾಕ್ತಾ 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 ಇದನ್ನು ಚೆನ್ನಾಗಿ ಹುರಿಬೇಕು. ಯಾವಾಗಂದರೆ ಸ್ವಲ್ಪ ಗೋಲ್ಡನ್ ಕಲರ್ ಸ್ವಲ್ಪ ಗೋಲ್ಡನ್ ಕಲರ್ ಬಂದಿದೆ ಅಂತ ನಮ್ಗೆ ಗೊತ್ತಾಗುತ್ತೆ. ಆ ಟೈಮಲ್ಲಿ ನಾವು ಇದನ್ನು ಕೆಳಗಡೆ ಇಳಿಸ್ಬೇಕು. ಕೆಳಗಡೆ ಇಳಿಸ್ಬಿಟ್ಟು ನೋಡಿರಿ, ಇವಾಗ ನೋಡಿರಿ ಸ್ವಲ್ಪ ಗೋಲ್ಡನ್ ಕಲರ್ ಕಾಣಿಸ್ತಾ ಇದೆ. ಇದನ್ನು ಇವಾಗ ಮುಗೀತು. ಇವಾಗ ನಾವು ಆಣ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ಪಾತ್ರೆ ಇಟ್ಬಿಟ್ಟು ನಾನು 1.5 ಕಪ್ ರವೆಗೆ 1 ಕಪ್ಪಷ್ಟು ಸಕ್ಕರೆಯನ್ನು ಯೂಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ನಮ್ಮ ಮನೆಯಲ್ಲಿ ಸಕ್ಕರೆನ ಜಾಸ್ತಿ ತಿನ್ನಲ್ಲ. ಸೊ ಹಾಗಾಗಿ ಸ್ವೀಟ್ ಜಾಸ್ತಿ ಇಷ್ಟಪಟ್ಟರೆ 1.5 ಕಪ್ಪಷ್ಟು ಸಕ್ಕರೆ ಹಾಕ್ಕೊಳ್ಳಿ. ಇವಾಗ ನೋಡಿರಿ, ಒಂದೆಳೆ ಪಾಕ ಬರಬೇಕು ಆಣ. ನಾನು ಸ್ವಲ್ಪ ನೀರು ಹಾಕಿ ಕುದಿಯೋದಕ್ಕೆ ಬಿಟ್ಟಿದ್ದೀನಿ. ಈಗ ಒಂದು ಪಾತ್ರೆಯಲ್ಲಿ ನೀರನ್ನು ಹಾಕಿ ಆಣವನ್ನು ಹಾಕಿ ನಾವು ಇದನ್ನು ಉಂಡೆ ಮಾಡಬೇಕು. ಈ ರೀತಿ ಉಂಡೆ ಆದರೆ ಒಂದೆಳೆ ಪಾಕ ಬಂದಿದೆ ಅಂತ ಅರ್ಥ. ಒಂದು ವೇಳೆ ಅದು ಉಂಡೆ ಆಗದೆ ನೀರಿನ ಜೊತೆ ಕರಗ್ತಂದರೆ ಪಾಕ ಬಂದಿಲ್ಲ ಅಂತ ಅರ್ಥ. ಇವಾಗ ನಮ್ಮದು ಉಂಡೆ ಆಗ್ತಾಯಿದೆ, ಪಾಕ ಬಂದಿದೆ. ಸೊ ಹಾಗಾಗಿ ಆಣವನ್ನು ನಾವು ಮೊದಲೇ ಹುರಿದಿಟ್ಕೊಂಡಿದ್ವಲ್ಲ, ಆ ಪಾತ್ರೆಯನ್ನು ಗ್ಯಾಸ್ ಮೇಲೆ ಮತ್ತೆ ಇಟ್ಬಿಟ್ಟು ಪಾಕ ಹಾಕ್ತಾ ಪಾಕ ಹಾಕ್ತಾ ನಾವು ರವೆ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಆದ ನಂತರ ನಾವು ಮೇಲ್ಗಡೆ ಮತ್ತೆ ಒಂದು ಸ್ವಲ್ಪ ತುಪ್ಪವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ನೋಡಿರಿ, ನಾನು ಫೈನಲಿ ತುಪ್ಪ ಹಾಕ್ತಾಯಿದ್ದೀನಿ. ನೀವು ಇದೇ ಟೈಮಲ್ಲಿ ಡ್ರೈ ಫ್ರೂಟ್ಸ್ ಕೂಡ ಹಾಕ್ಬೋದು. ನಾನು ಏಲಕ್ಕಿ ಪುಡಿ ಒಂದೇ ಹಾಕ್ತಾಯಿದ್ದೀನಿ ಈ ಟೈಮಲ್ಲಿ. ಎಲ್ಲ ಡ್ರೈ ಫ್ರೂಟ್ಸ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಪ್ಲೇಟ್ಗೆ ತುಪ್ಪ ಅಥವಾ ಎಣ್ಣೆ ಸವರಿಟ್ಕೊಂಡು ಅದಕ್ಕೆ ನಾವು ಈ ಮಿಶ್ರಣವನ್ನು ಹಾಕಿ ನಾವು ಯಾವ ರೀತಿ ಅಂಟನ್ನು ಹಾಕ್ತೀವಿ ನೋಡಿರಿ ಆ ರೀತಿ, ಅಥವಾ ನಿಮ್ಮ ಕಡೆ ಬರ್ಫಿ ಟ್ರೇ ಇದ್ದರೆ ಅದಕ್ಕೂ ಕೂಡ ಹಾಕ್ಕೋಬೋದು. ನಮ್ಮ ಮನೆಯಲ್ಲಿಲ್ಲ, ಹಾಗಾಗಿ ನಾನು ಪ್ಲೇಟ್ಗೆ ತುಪ್ಪ ಹಚ್ಚಿಬಿಟ್ಟು ಬರ್ಫಿ ಮಿಶ್ರಣವನ್ನು ಹಾಕಿ ನಾವು ಚೆನ್ನಾಗಿ ಅದಕ್ಕೆ ಸ್ಪ್ರೆಡ್ ಮಾಡಬೇಕು. ಸ್ಪ್ರೆಡ್ ಮಾಡಿ ನಿಮಗೆ ಯಾವ ಡ್ರೈ ಫ್ರೂಟ್ಸ್ ಬೇಕು ಮೇಲ್ಗಡೆ ಆ ಡ್ರೈ ಫ್ರೂಟ್ಸನ್ನು ಹಾಕಬೇಕು. ಇವಾಗಲೇ ಬೇಗ ಹಾಕಬೇಕು, ಇಲ್ಲಾಂದರೆ ಗಟ್ಟಿ ಆಗಿಬಿಡುತ್ತೆ. ಇದೇ ಟೈಮಲ್ಲಿನೇ ನಾವು ಕಟ್ ಮಾಡ್ಕೊಂಡ್ಬಿಡ್ಬೇಕು, ನಿಮ್ಗೆ ಯಾವ ಸೇಪಲ್ಲಿ ಬೇಕು ಆ ಸೇಪಲ್ಲಿ. ಯಾಕಂದರೆ ಅದು ಗಟ್ಟಿ ಆದಮೇಲೆ ಅದು ಕಟ್ಟಾಗೋದು ಸ್ವಲ್ಪ ಸೇಪು ಚೇಂಜ್ ಆಗಿಬಿಡ್ತೈತಿ. ಸೊ ಹಾಗಾಗಿ ನಾವು ಅದು ಸ್ವಲ್ಪ ಮೆತ್ತಗೆ ಇರುವಾಗಲೇ ನಾವು ನಮ್ಗೆ ಯಾವ ಸೇಪ್ ಆ ಸೇಪ್ ಕೊಟ್ಟು ಕಟ್ ಮಾಡಿದರೆ ಟೇಸ್ಟಿಯಾದಂತಹ ರವೆ ಬರ್ಫಿ ರೆಡಿಯಾಗುತ್ತೆ. ನಿಮಗೆ ರವೆ ಉಂಡೆ ತಿಂದು ತಿಂದು ಬೇಜಾರಾಗಿದ್ದರೆ ಈ ರೀತಿ ಒಮ್ಮೆ ಟ್ರೈ ಮಾಡಿ. ತುಂಬ ಅಂದರೆ ತುಂಬ ಟೇಸ್ಟಿಯಾದಂತಹ ರವೆ ಬರ್ಫಿ ರೆಡಿಯಾಗುತ್ತೆ. ವಾವ್, ಬಾಯಲ್ಲಿಟ್ಟರೆ ಕರಗಬೇಕು, ಆ ರೀತಿ ಇರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಅಲ್ಲಿ ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.